ನಮಃ. ಓಂ ಪ್ರಾಂ ಪ್ರೀಂ ಕ್ರೋಂ ಶಂ ಶನೈಶ್ಚರಾಯ ಮಹಾದೇವಾಯ ಸದತ್ತ ವಂದೇ ಮಹಾತ್ಮಂ ಜ್ಯೇಷ್ಠಾದೇವಿ ಸಮೇತ ನೀಲಾದೇವಿ ಸಮೇತ ಶನೀಶ್ವರ ಸ್ವಾಮಿ ದೇವತಾ ಅನುಗ್ರಹ ಸಿದ್ಧಿರತ್ತೋ ಶಾಂತಿರತ್ತೋ ಪುಷ್ಟಿರತ್ತೋ ತುಷ್ಟಿರತ್ತೋ ಸರ್ವಂ ತನ್ಮಂಗಳಾಣಿ ಭವಂತೋ. ವೀಕ್ಷಕರೇ, ಈಗ ನಾವು ಶನಿ 25ನೇ ವರ್ಷದಲ್ಲಿ 2025 ಮಾರ್ಚ್ ತಿಂಗಳಲ್ಲಿ 29ನೇ ತಾರೀಕು ತನ್ನ ಸ್ಥಾನವನ್ನು ಬದಲಾವಣೆ ಮಾಡ್ತಿದ್ದಾನೆ ಅಂದಾಗ ಯಾವ ಯಾವ ರಾಶಿಗೆ ಹೇಗಿರುತ್ತೆ ಅಂತ ನೋಡ್ತಾ ಬರ್ತಾ ಇದ್ದೀವಿ. ಈಗ ಕಟಕ ರಾಶಿಯನ್ನು ನೋಡಿ ಸಿಂಹ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದೀವಿ. ಸಿಂಹರಾಶಿ ಅಂತಕ್ಕಂಥದ್ದು ಕಾಲಪುರುಷನ 5ನೇ ಭಾವ. ಮಕ್ಕಳು, ಪೂರ್ವಿಕರು, ನಿನ್ನ ಪೂರ್ವ ಪುಣ್ಯ ಅಂತ ಕರಿತೀವಿ. ರಾಜ ಸಿಂಹರಾಶಿ, ಸಿಂಹ ಅಂದ್ರೆ ಕಾಡಿಗೆ ರಾಜ, ಕಾಡಿಗೂ ರಾಜ ನಾಡಿಗೂ ರಾಜ. ಈ ಕಾಡಿಗೆ ರಾಜ ನಾಡಿಗೆ ನಿಜವಾಗ್ಲೂ ಸಿಂಹರಾಶಿಯವರು ಹೇಗಿರ್ತಪ್ಪ ಅಂತ ಹೇಳಿದ್ರೆ ದಕ್ಷತೆ, ಸಹನೆ, ಸ್ವಾಭಿಮಾನ, ರಾಜಕೀಯ ಟ್ರೂತ್, ಅವರಿಗೆ ಸತ್ಯವಾಗಿರಬೇಕು, ನ್ಯಾಯವಾಗಿರಬೇಕು, ನೀತಿಯಿಂದ ಇರಬೇಕು. ಧರ್ಮ ರಾಶಿ ಅಂತಕ್ಕಂಥದ್ದು ಒಂದು ಇದೆ ಅಂತ ಹೇಳಿದ್ರೆ ಅದು ಸಿಂಹರಾಶಿ. ಗೌರವಕ್ಕೆ ತುಂಬಾ ತುಂಬಾ ಬೆಲೆಯನ್ನು ಕೊಡ್ತಾರೆ. ಗೌರವಕ್ಕೋಸ್ಕರ ಯಾವುದನ್ನು ಬೇಕಾದ್ರೂ ತ್ಯಾಗ ಮಾಡ್ತಾರೆ. ಇವರಿಗೆ ಕುಲದೈವದಲ್ಲಿ ಅಪಾರವಾದಂಥ ನಂಬಿಕೆ ಇರುತ್ತೆ. ಪೂರ್ವಿಕರ ಮೇಲೆ ತುಂಬಾ ತುಂಬಾ ಮರ್ಯಾದೆ ಇರುತ್ತೆ. ಇವರುಗಳೇ ಯಾವಾಗಲೂ ನಮ್ಮ ತಾತ ಆಗಿದ್ರು, ನಮ್ಮ ಮುತ್ತಾತ ಆಗಿದ್ರು, ನಮ್ಮ ಮನೆ ಹಳ್ಳಿ ಕಡೆ ದೊಡ್ಡದಾಗಿತ್ತು, ನಮ್ಮ ಮನೇಲಿ ಎಷ್ಟು ಜನ ಊಟ ಮಾಡ್ತಿದ್ರು ಅಂತ ನಮ್ಮನ್ನ, ಅವರ ವಂಶವನ್ನ, ಅವರ ಪಾರಂಪರ್ಯವಾದಂಥ ವಿಷಯಗಳನ್ನ ಮಾತಾಡೋದ್ರಲ್ಲಿ ಸಿಂಹರಾಶಿಯವರಷ್ಟು ಬೇರೆ ಇಲ್ಲ. ಸಿಂಹರಾಶಿಯವರನ್ನ ಉಳಿಸ್ಕೊಳ್ಳೋದು ಏನಪ್ಪಾ ಅಂದ್ರೆ ಹೇಗೆ ಶನಿಮಾತ್ಮನನ್ನ ಉಳಿಸ್ಕೊಳ್ತೀವೋ ಹಾಗೇನೆ ಇವರಿಗೆ ನ್ಯಾಯವಾಗಿದ್ದೀರಾ ಅಂತ ಹೇಳಿದ್ರೆ ಏನು ಬೇಕಾದ್ರೂ ನಿಮಗೆ ಕೊಡ್ತಾರೆ, ಎಷ್ಟು ಬೇಕಾದ್ರೂ ಸಹಾಯ ಮಾಡ್ತಾರೆ, ಎಂಥ ಕಷ್ಟದಲ್ಲೂ ಬೇಕಾದ್ರೂ ನಿಮ್ಮ ಹಿಂದೆ ನಿಂತ್ಕೊಂಡು ನಾನಿದೇ ನಡಿ ಅಂತ. ಅದೇ ಅವರಿಗೆ ಏನಾದರೂ ನೀವು ಸ್ವಲ್ಪ ಅನ್ಯಾಯ ಮಾಡ್ತಿದ್ದೀರಾ, ಮೋಸ ಮಾಡ್ತಿದ್ದೀರಾ ಅನ್ನೋದೇನಾದ್ರೂ ಕಂಡರೆ ನಿಮ್ಮನ್ನ ಅವರು ದೂರ ಮಾಡ್ತಾರೆ ಅಲ್ಲ, ನಿಮ್ಮನ್ನ ಏನು ಮಾಡೋದಕ್ಕೂ ಅವರು ಹಿಂಜರಿಯಲ್ಲ ಅಂತ ಕೋಪ ಸಿಂಹ. ಅದೇನ್ ಮಾಡುತ್ತೆ, ಹೊಟ್ಟೆ ತುಂಬಿದಾಗ ಸೈಲೆಂಟ್ ಆಗಿರುತ್ತೆ, ಇಲ್ಲ ಅಂದ್ರೆ ಎದ್ದು ಗರ್ಜನೆ ಮಾಡುತ್ತೆ. ಹಾಗೆ ತಪ್ಪು ಕಾಣಬಾರ್ದು ಅವ್ರಿಗೆ ಅಷ್ಟೇ. ಅಂತ ಸಿಂಹರಾಶಿಯವರಿಗೆ ಇವಾಗ 7ರಿಂದ ಅಷ್ಟಮ ಶನಿಗೆ ಬರ್ತಾ ಇದೆ. ಇಷ್ಟು ದಿವಸ ಗಂಡಾಂತರ ಶನಿಯಾಗಿತ್ತು. 7ನೇ ಶನಿ ಅಂತಕ್ಕಂಥದ್ದು ಗಂಡಾಂತರ ಶನಿ ಅಂತ ಕರಿತೀವಿ. ಇವಾಗ ಅಷ್ಟಮ ಶನಿಗೆ ಬರ್ತಾ ಇರೋದ್ರಿಂದ ಏನು ಕಟಕ ರಾಶಿಯವರಿಗೆ ಹೇಳಿದ್ವೋ, ಕಟಕ ರಾಶಿಯವರನ್ನ ಕೇಳಿದ್ರೆ ಹೇಳ್ತಾರಲ್ಲೋ ಅದೇ ತರನೇ ಇವರಿಗೂ ಇರುತ್ತೆ. ಹಾಗಂತೇಳಿ ಭಯ ಬೀಳೋ ಅವಶ್ಯಕತೆ ಇಲ್ಲ.
ಇಲ್ಲಿ ಮನಸ್ಸು ಸರಿಯಾಗಿ ಪರಿಪಕ್ವತೆಗಿದ್ದರೆ ಯಾವ ಪ್ರಾಬ್ಲಮ್ಮೂ ಇಲ್ಲ. ಏಳನೇ ಮನೆಯಲ್ಲಿ ನಿಂತು ನಿಮ್ಮ ಸಂಕಷ್ಟಗಳನ್ನ, ತೊಂದರೆಯನ್ನ ನೀಡಿ ಅದರ ಅನುಭವ ನಿಮಗೆ ಚೆನ್ನಾಗಿರುತ್ತೆ. ಆ ಅನುಭವವನ್ನ ನೀವು ಇಟ್ಟುಕೊಂಡು ಸಿಂಹರಾಶಿಯಲ್ಲಿ ಅಷ್ಟಮ ಸ್ಥಾನಕ್ಕೆ ಬಂದಾಗ ಹೇಗಿರಬೇಕು, ಏನ್ ಮಾಡಬೇಕು, ಯಾವ ತರವಾಗಿ ನಡೀಬೇಕು, ಯಾರನ್ನ ನಂಬಬೇಕು ಅನ್ನೋದು ನಿಮಗೆ ಅರಿವಾಗಿರುತ್ತೆ. ಸೊ ಅದರ ಅನುಭವದಿಂದ ನೀವೇನ್ ಮಾಡಬೇಕು, ಮುನ್ನುಗ್ಗಬೇಕು. ಸೊ ಕೆಟ್ಟದನ್ನ ಬಿಡಬೇಕು, ಒಳ್ಳೆಯದನ್ನ ಮಾತ್ರ ಹುಡುಕುತ್ತಾ ಹೋಗಬೇಕು, ದುರಾಸೆಯನ್ನ ಪಡಬಾರದು, ಪ್ರಯತ್ನವಿಲ್ಲದೆ ಸಂಪಾದಿಸುವುದಕ್ಕೆ ಹೋಗಬೇಡಿ, ಅನ್ಯ ಅನಗತ್ಯವಾದಂಥ ವಿಷಯಗಳಿಗೆ ಕೈ ಹಾಕಬೇಡಿ, ವಿಚಾರ ಮಾಡದೆ ವಸ್ತುಗಳ ಬಗ್ಗೆ ಆಗಿರಲಿ, ವ್ಯವಹಾರಗಳ ಬಗ್ಗೆ ಆಗಿರಲಿ, ಒಂದಕ್ಕೆ ನಾಲ್ಕು ಸಾರ್ತಿ ಹಿರಿಯರನ್ನ ಕನ್ಸಲ್ಟ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳನ್ನ ಕನ್ಸಲ್ಟ್ ಮಾಡಿ ಆಮೇಲೆ ಮುಂದುವರಿಯಿರಿ. ಆವಾಗ ನಿಮಗೆ ಎಲ್ಲವೂ ಸರಿ ಹೋಗುತ್ತೆ. ನಾನು ಮೊದಲೇ ಹೇಳಿದಾಗೆ ಶನಿ ಬಂದು ನಿಮಗೆ ಬುದ್ಧಿಯನ್ನ ಕಲಿಸೋದಕ್ಕೋಸ್ಕರವಾಗಿ ಏಳನೇ ಮನೆಯಲ್ಲಿ ಇದ್ದ, ಕಲ್ತ್ಕೊಂಡಿದ್ದೀರಾ, ಕಲ್ತ್ಕೊಂಡು ನೀವು ಎಷ್ಟೋ ಕೈ ಸುಟ್ಕೊಂಡಿದ್ದೀರಾ. ಈಗ ಮತ್ತೆ ಅಷ್ಟಮ ಸ್ಥಾನಕ್ಕೆ ಬರ್ತಿದ್ದಾನೆ ಅಂತ ತಕ್ಷಣ ಭಯ ಬೀಳೋದಲ್ಲ, ಹೇಗೆ ನಾನು ಜೀವನವನ್ನ ನಡ್ಸ್ಕೊಳ್ಬೇಕು, ನಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ಕಲ್ತ್ಕೊಂಡು ನಡೀರಿ, ಆರಾಮಾಗಿರುತ್ತೆ ಅಲ್ವಾ? ಅದನ್ನ ತಿಳುವಳಿಕೆ ಇಲ್ದಲೇ ಇದ್ದು ನಾವು ಗುಂಡಿಯಲ್ಲಿ ಬಿದ್ವಿ, ತಿಳುವಳಿಕೆ ಆದ್ಮೇಲೆ ಗುಂಡಿಯಲ್ಲಿ ಬೀಳ್ತೀವಿ ಅಂದ್ರೆ ಇಲ್ಲ, ಆಮೇಲೂ ಬೀಳ್ತೀನಿ ಅಂತ ಹೇಳಿದ್ರೆ ಅದು ದಡ್ಡತನ. ಹಾಗೆ ಪ್ರಯತ್ನವನ್ನ ಹುಷಾರಾಗಿ ಮಾಡಿ, ಯಾರ ಜೊತೆನೂ ವಾದ ವಿವಾದವನ್ನ ಮಾಡೋಕೋಬೇಡಿ. ಮತ್ತೆ ನೀವು ಯಾರಪ್ಪ ಅಂದ್ರೆ ಊರಿಗೋಸ್ಕರವಾಗಿ ದುಡಿತಕ್ಕಂಥವರು, ಯಾರಿಗೂ ನೀವು ಭಯ ಬೀಳ್ದಲ್ಲಿರ್ತಕ್ಕಂಥವರು, ನ್ಯಾಯಕ್ಕಾಗಿ ಹೋರಾಡೋರು. ಇದು ಶನಿಮಾತ್ಮನಿಗೆ ಇಡಿಸಿದಂಥ ಒಂದು ಗುಣ. ಹಾಗಾಗಿ ಸಿಂಹರಾಶಿಯವರಿಗೆ ಇಂಥ ಗುಣ ಅವರಲ್ಲಿ ತುಂಬಿ ತುಳುಕುತ್ತಾ ಇರೋದರಿಂದ ಶನಿಮಾತ್ಮ ಕಾಡಿಸೋದಿಲ್ಲ. ಇಷ್ಟೊತ್ತು ಅಷ್ಟಮ ಶನಿ ಅಂತ ಹೇಳಿದೆ, ಆದರೆ ಅವರಲ್ಲಿ ಇಂಥ ಗುಣಗಳು ಎದ್ದು ಕಾಣ್ತಾ ಇದ್ದರೆ ಅವರು ಶನಿಮಾತ್ಮ ಅವರನ್ನ ಕಾಡಿಸೋದಿಲ್ಲ. ಅದೇ ಅವನಿಗೆ ಬೇಕಾಗಿರೋದು. ನೀನು ನ್ಯಾಯವಾಗಿದೆಯಾ ಅಂದ್ಮೇಲೆ ಮತ್ತಿನ್ಯಾಕೆ ಅವನು ಕಾಡ್ತಾನೆ? ಅದೇ ತಾನೇ ಅವನ ಗುರಿ, ನಿಮ್ಮನ್ನ ನ್ಯಾಯ ಮಾಡತ್ತಾನೆ ಅವನ ಗುರಿ, ನ್ಯಾಯವಾದಿ. ಸೊ ಅದಕ್ಕೆ ನೀವು ಭಯ ಬೀಳೋ ಅವಶ್ಯಕತೆ ಇಲ್ಲ. ಈಗ ಎರಡನೇ ದೃಷ್ಟಿ ಏನಾಗತ್ತೆ? ಎರಡನೇ ಮನೆ ಮೇಲೆ ಬೀಳುತ್ತೆ. ಎಲ್ಲಿ? ಸಿಂಹರಾಶಿಯಿಂದ ಎರಡನೇ ಮನೆ ಕನ್ಯಾ ರಾಶಿ, ಅದು ಎರಡನೇ ಮನೆ ಮೇಲೆ ಬೀಳುತ್ತೆ. ಮೊದಲೇ ಹೇಳಿದ್ದೀನಿ, ಯಾರಿಗೆ ಎರಡನೇ ಮನೆ ಅಂತಕ್ಕಂಥದ್ದು ಬರುತ್ತೋ ಅಲ್ಲಿ ಆಹಾರ, ಮಾತು, ಆಭರಣ, ಅಗ್ರಿಮೆಂಟು, ಕುಟುಂಬದಲ್ಲಿ ಸಾಮರಸ್ಯ, ವ್ಯಾಜ್ಯ ಇದನ್ನೆಲ್ಲ ಮಾಡೋಕೋಬೇಡಿ. ಐದನೇ ದೃಷ್ಟಿ ಮಕ್ಕಳ ಚಿಂತನೆ ಬರುತ್ತೆ. ಸ್ವಲ್ಪ ಪೂರ್ವಿಕರ ಆಸ್ತಿ ಇದ್ದರೆ ಬರಬಹುದು. ಕುಲದೈವದವನ್ನು ನೀವು ಆರಾಧನೆ ಮಾಡಿ.
ಕುಲದೈವವನ್ನು ಆರಾಧನೆ ಮಾಡಿ, ಹಣ ಬರುತ್ತದೆ. 10ನೇ ದೃಷ್ಟಿ ಒಂದು ಬರೋದ್ರಿಂದ ಸ್ವಲ್ಪ ಹೋರಾಟ, ಗೌರವಕ್ಕಾಗಿ ನೀವು ತ್ಯಾಗ, ಹಣ ಸಂಪಾದನೆ ಮಾಡುವುದರಿಂದ ಹೊಸ ಹೊಸ ಕೆಲಸಗಳನ್ನ ಮಾಡ್ತೀರಾ. ಈಗ ನಿಮಗೆ 2, 5, 8, 10 ಪಣಪರಸ್ಥಾನ ಅಂತ ಕರಿತೀವಿ. ಸೊ ಪಣಪರಸ್ಥಾನ ಅಂತಕ್ಕಂಥದ್ದೇನು ಸುಲಭವಾಗಿ ಬರಲ್ಲ. ಪಣಪರಣ ಅಂತಕ್ಕಂಥದ್ದು ಪ್ರಯತ್ನವನ್ನ ಮಾಡಿ, ಶ್ರಮವನ್ನ ಪಟ್ಟು ನ್ಯಾಯವಾಗಿ ನೀವು ಪ್ರಯತ್ನ ಪಟ್ಟರೆ ನಿಮಗೆ ಯಾವುದೇ ವಿಧವಾದಂಥ ತೊಂದರೆಗಳು ಇಲ್ಲ. ವಾಹನದಲ್ಲಿ ಸ್ವಲ್ಪ ಗಂಡಾಂತರ ಇರುತ್ತೆ. 8ನೇ ಮನೆ ಇಂಡಿಕೇಶನ್ ಆಗ್ತಾ ಇರೋದ್ರಿಂದ ವಾಹನದಲ್ಲಿ ಸ್ವಲ್ಪ ಗಂಡಾಂತರ ಇರುತ್ತೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸಬೇಕು. ನೀವು ಈಗ ತಾನೇ ಹೇಳಿದ್ರಲ್ಲ ಸರ್, ನ್ಯಾಯವಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ಇವಾಗ ಅಷ್ಟಮ ಅಂತರ ಗಂಡಾಂತರ ಬರುತ್ತೆ ಯಾಕೆ ಹೇಳ್ತಿದ್ದೀರಾ? ಇದು ಸಿಂಹ ರಾಶಿಯವರಿಗೆ ಒಂದು ಪ್ರಾಬ್ಲಮ್. ಇವರಿಗೆ ಏನಪ್ಪಾ ಅಂತ ಹೇಳಿದ್ರೆ ಚಿಂತನೆ ಯಾವಾಗ್ಲೂ ಜಾಸ್ತಿ. ಇದು ಕಾಲಪುರುಷನ 5ನೇ ಮನೆ. ನಾನು ಆವಾಗಲೇ ಹೇಳ್ದಂಗೆ ಚಂದ್ರ ಮನಸ್ಸು 5ನೇ ಮನೆ ಅಂತಕ್ಕಂಥದ್ದು ಒಳಗಡೆ ಇಂಟರ್ನಲ್ ಮನಸ್ಸು, ಅದು ಯಾವಾಗಲೂ ಮಾತಾಡ್ತಾನೆ ಇರುತ್ತೆ. ಅದರಲ್ಲೂ ಈ ಸಿಂಹರಾಶಿ ಸಿಂಹಲಗ್ನದವರು ಗಾಡಿಯಲ್ಲಿ ಕುತ್ಕೊಂಡಾಗ್ಲೇನೆ ಇವರಿಗೆ ಜಾಸ್ತಿ ಯೋಚನೆ ಬರೋದು. ಗಾಡಿಯಲ್ಲಿ ಕುತ್ಕೊಂಡು ಹೋಗುವಾಗ್ಲೇನೆ ಇವರಿಗೆ ಯೋಚನೆ, ಅದೇನಾಯ್ತು, ಅವನೇನಂದ, ನಾನೇನಂದೆ, ನಾನು ಯಾಕೆ ಹಿಂಗಂದೆ, ನಾನು ಹಿಂಗನ್ಬೋದಾಗಿತ್ತಲ್ಲ ಅಂತ ಅರ್ಥ. ಅಲ್ಲಿ ಮುಂದ್ಗಡೆ ಅದು 2ನೇ ಮನೆ ಕ್ರಾಸಿಂಗ್. ಈ ಕ್ರಾಸ್ ಮಾಡುವಂಥ ಟೈಮ್ನಲ್ಲಿ ಅಷ್ಟಮ ಶನಿಯ ಎಫೆಕ್ಟ್ ಇರೋದ್ರಿಂದ ಕ್ರಾಸಲ್ಲಿ ಏನಾದರೂ ಅವಘಡ ನಡೆಯೋ ಸಾಧ್ಯತೆಗಳಿರುತ್ತೆ. ಟೋಟಲಿಯಾಗಿ ಯಾವಾಗಲೂ ಸಿಂಹರಾಶಿಯವರಿಗೆ ವಾಹನದಲ್ಲಿ ಚಲಿಸುವಾಗ ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ಇವಾಗ ಅಷ್ಟಮ ಶನಿ ಬಂದಿರೋದ್ರಿಂದ ಮತ್ತಷ್ಟು ಕೇರ್ ತಗೊಳ್ಳಿ ಅಂತ ಹೇಳ್ತಿರೋದು. ಅರ್ಥವಾಯ್ತಾ? ನಾನು ಹೇಳ್ತಿರೋ ಮಾತುಗಳು ನಿಮಗೆ ಅರ್ಥವಾಗಿರ್ಬೋದು ಅಂದ್ಕೊಂಡಿದ್ದೀನಿ. ಆ ಗಂಡ ಇರುತ್ತೆ ಅಂತ ಹೇಳಿದ್ದು. ಮತ್ತೆ ರಾಜಕೀಯದಲ್ಲಿ ಇದು ಸಿಂಹರಾಶಿ, ಸೂರ್ಯ ಅಂದ್ರೆ ರಾಜಕೀಯ, 5ನೇ ಮನೆ. ಸೊ ನಿವೃತ್ತಿಯನ್ನ ಪಡ್ತಕ್ಕಂಥವರು ಒಳ್ಳೇದಾಗತ್ತೆ, ಅದೃಷ್ಟ ತರುವ ಸಾಧ್ಯತೆಗಳಿದಾವೆ. ರೂಲ್ಸ್ ಅನ್ನ ಸರಿಯಾಗಿ ಫಾಲೋ ಮಾಡಿ. ನೀವೇನ್ ಮಾಡಬೇಕು, ಸಿದ್ಧರನ್ನ, ತಂದೆ ತಾಯಿಯನ್ನ, ಹಿರಿಯರನ್ನ ಪೂಜೆ ಮಾಡ್ತಾ ಬರಬೇಕು. ನಿಮಗೆ ಯಾವುದಪ್ಪ ದೇವರು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಶಿವ ಇರ್ತಕ್ಕಂಥ ರುದ್ರ ಅಂದ್ರೆ ಕಾಲಭೈರವನನ್ನ ನೀವು ಪೂಜೆ ಮಾಡಿದ್ದೇ ಆದರೆ ಸಿಂಹರಾಶಿಯವರಿಗೆ ಏನು ಅಷ್ಟಮ ಶನಿ ಅಂತ ಹೇಳಿದೀವಿ ಅದೆಲ್ಲವೂ ಸಹ ಅವರಿಗೆ ಶುಭವಾಗಿ ಪರಿವರ್ತನೆಯಾಗಿ ಒಳ್ಳೆಯದೇ ಆಗತ್ತೆ. ಸೊ ನಮಗೆ ಬೇಕಾಗಿರೋದೇನಪ್ಪ ಅಂದ್ರೆ ಶನೇಶ್ವರನ ಸ್ವಾಮಿಯ ಅನುಗ್ರಹ ಎಲ್ಲರ ಮೇಲೂ ಸಿಕ್ಲಿ, ಎಲ್ಲರೂ ಚೆನ್ನಾಗಿರ್ಲಿ ಅಂತಕ್ಕಂಥದ್ದು ನಮ್ಮ ಆಸೆ. ನೀವು ಅದನ್ನೇ ಬಯಸಿ ಎಲ್ಲರಿಗೂ ಸಿಂಹರಾಶಿಯವರಿಗೆ ಇದನ್ನ ಶೇರ್ ಮಾಡಿ, ಎಲ್ಲರೂ ಇದರಿಂದ ಲಾಭವನ್ನ ಪಡ್ಕೊಳ್ಳಿ. ಜೈ ಶನಿದೇವ, ಜೈ ಗುರುದೇವ.